ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬರೂ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ಯಾವುದೇ ತರಹದ ಜಾತಿ ನಿಂದನೆ ಆಗುವುದಿಲ್ಲ ಎಂದು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಸೈಯದ್ ನಾಸರುದ್ದೀನ್ ಹೇಳಿದ್ದಾರೆ.
ಮನುಷ್ಯತ್ವವನ್ನು ಅಳವಡಿಸಿಕೊಂಡಾಗ ಸಮಾಜದಲ್ಲಿ ಸುಖವಾಗಿ ಸಮಾನವಾಗಿ ಬಾಳೋದಕ್ಕೆ ಒಂದು ಅವಕಾಶ ಇರುತ್ತೆ. ಇದನ್ನು ನಾವು ಅರ್ಕೊಂಡ್ರೆ, ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ, ಜಾತಿ ಯಾವುದೂ ಅಲ್ಲ, ಮನುಷ್ಯತ್ವ ಮೇಲು ಅನ್ನೋದನ್ನು ನಾವು ತಿಳ್ಕೊಂಡ್ರೆ ಸಮಾಜದಲ್ಲಿ ಯಾವುದೇ ಗೊಂದಲಗಳು ಇರುವುದಿಲ್ಲ, ಯಾವುದೇ ಗಲಾಟೆಗಳು ಸಹ ಇರುವುದಿಲ್ಲ. ಗಲಾಟೆಗಳು ಆದರೆ ಅದಕ್ಕೆ ಕಾನೂನಿದೆ. ಈಗಾಗಲೇ ಸಾಹೇಬರು ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಲ್ವಾ? ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಸ್ಪೃಶ್ಯತೆ ನಿವಾರಣೆ ಮಾಡೋದಕ್ಕೆ ಹಲವಾರು ಕಾರ್ಯಕ್ರಮ ಇದೆ. ಇದರಲ್ಲಿ ಒಂದು ಅಂತರ್ಜಾತಿ ವಿವಾಹ ಅಂತ ಒಂದು ಸ್ಕೀಮ್. ಅಂದ್ರೆ ಇದು ಯಾಕೆ ಮಾಡಿದ್ದಾರೆ ಅಂದ್ರೆ, ಅಸ್ಪೃಶ್ಯತೆ ನಿವಾರಣೆ ಮಾಡೋದಕ್ಕೆ ನಾವು ಅಂತರ್ಜಾತಿ ವಿವಾಹ ಆದ್ರೆ ಅದ್ರ ಮೂಲಕ ನಾವು ಅಸ್ಪೃಶ್ಯತೆ ನಿವಾರಣೆ ಮಾಡಬಹುದು ಅಂತ.
ತಾಲೂಕಿನ ರಾಂಪುರ ಗ್ರಾಮದ ಎಸ್ಪಿಎಸ್ಆರ್ ಪಿಯು ಕಾಲೇಜಿನಲ್ಲಿ ಬುಧವಾರ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಮೊಳಕಾಲ್ಮೂರು, ಮಡಿಲು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ವತಿಯಿಂದ ಅಸ್ಪೃಶ್ಯತಾ ನಿರ್ಮೂಲನೆ ಕುರಿತು ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಹಿರಿಯ ನ್ಯಾಯವಾದಿ ಜಯಲಕ್ಷ್ಮಿ ಮತ್ತು ರಾಂಪುರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಮಹೇಶ್ ಹೊಸಪೇಟೆ ಮಾತನಾಡಿದರು. ಎಸ್ಪಿಎಸ್ಆರ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ತಿಮ್ಮಣ್ಣ ಮಾತನಾಡಿ, ನಮ್ಮ ಸಮಾಜದಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ ಎಂಬ ಭಾವನೆಯನ್ನ ಬಿಟ್ಟು ಬದುಕಿದಾಗಲೇ ಆ ಬದುಕಿಗೆ ಒಂದು ಅರ್ಥ ಸಿಗುತ್ತದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಅಧೀಕ್ಷಕರಾದ ನವೀನ್, ಎಸ್ಪಿಎಸ್ಆರ್ ಕಾಲೇಜು ಉಪನ್ಯಾಸಕರಾದ ಬೋರೇಶ್, ವಿಶಾಲಾಕ್ಷಮ್ಮ, ಉಮೇಶ್, ಸಿದ್ದಣ್ಣ, ಸುರೇಶ್, ನಾಗೇಶ್ ಹಾಗೂ ಮಡಿಲು ಸಂಸ್ಥೆ ಅಧ್ಯಕ್ಷರಾದ ಕುಮಾರಸ್ವಾಮಿ, ಕಾರ್ಯದರ್ಶಿ ಆನಂದ್, ಸದಸ್ಯರಾದ ಮಹಾಂತೇಶ್, ಪ್ರದೀಪ್, ದ್ಯಾಮ್ ಕುಮಾರ್ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಯಾಕೆ ಈ ಕಾಯ್ದೆ ಯಾಕೆ ಮಾಡಿದ್ರು ಅಂದ್ರೆ, ಈ ಹಿಂದೆ ಸ್ವಲ್ಪ ಹಿಂದೆ ಹೋದ್ರೆ, ಸುಮಾರು ಭಾಳ ವರ್ಷಗಳ ಹಿಂದೆ ಹೋದ್ರೆ, ನೀವು ನಮ್ಮ ಕಾಲಕ್ಕೆ ಅನ್ಕೊಳ್ಳಿ, ನಮ್ಮ ಕಾಲಕ್ಕೆ ಒಂದು 40 ವರ್ಷದ ಹಿಂದೆ ಹೋದ್ರೆ, ಈ SC ಅಂದ್ರೆ ಏನು? Schedule caste. ಈ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ ಮಾದಿಗರು ಅಂತ ಹೇಳ್ತೀವಲ್ಲ, SC ಅಂತ ಹೇಳಿದ್ರೆ ಹೌದು. ST ಅಂತ ಹೇಳಿದ್ರೆ ಪರಿಶಿಷ್ಟ ಪಂಗಡ. ಪರಿಶಿಷ್ಟ ಜಾತಿ ಅಂದ್ರೆ SC, ST ಅಂದ್ರೆ ಪರಿಶಿಷ್ಟ ಪಂಗಡ. SC ST act ಅವರಿಬ್ಬರಿಗೆ ಸಂಬಂಧಪಟ್ಟ, ಸಮುದಾಯಕ್ಕೆ ಸಂಬಂಧಪಟ್ಟಂತ ಒಂದು ಕಾನೂನು ತಗೊಂಡು ಹೇಳಿದ್ರೆ, ಈಗಾಗಲೇ ನಾವು ಹೇಳ್ದಂಗೆ ಎಲ್ಲರೂ ಸಮಾನರು, ಎಲ್ಲರಿಗೂ ಬಾಳ್ತಕ್ಕಂಥ ಜೀವಿಸುವ ಹಕ್ಕು, ಬದುಕುವ ಹಕ್ಕು ಇದೆ. ಮಕ್ಕಳ ಹಕ್ಕುಗಳ ಬಗ್ಗೆ ಹೇಳ್ತಾ ಇದ್ದೀನಿ ಹೇಳ್ಬೇಕಂದ್ರೆ ಅಲ್ವಾ? ಆ ಒಂದು ಹಕ್ಕುಗೋಸ್ಕರ ಹಕ್ಕು ಚ್ಯುತಿ ಆಗಬಾರ್ದು, ಎಲ್ಲರೂ ಸಮಾಧಾನದಲ್ಲಿ ಬದುಕಬೇಕಲ್ಲ, ನಮಗೆ ಸ್ವತಂತ್ರ ಬೇಕಲ್ವಾ? ಯಾವಾಗ ಬಂದು ಸ್ವತಂತ್ರ?
ಅಥವಾ ನಮಗೆ ಪ್ರಾಣ ಬೆದರಿಕೆ ಹಾಕಿದ್ರು ಮತ್ತೆ ಸುಮ್ಮನೆ ಇರ್ಬೇಕಾ ನೀವು? ಸುಮ್ಮನೆ ಇರ್ಬೇಕಾ? ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಅನ್ನ ಕೊಡಬೇಕು. ಅಲ್ಲಿ ಏನ್ ಮಾಡ್ತಾರೆ, ನೀವೇನಾದ್ರೂ ನಿಮಗೆ ಬರೆಯಕ್ಕಿಲ್ಲ, ಎಲ್ಲರಿಗೂ ಬರೆಯಕ್ಕೆ ಬರಲ್ಲ, ಓದುವ ಬರಹ ಇಲ್ವಲ್ಲ ಎಲ್ಲರಿಗೂ. ಸೊ ಅಲ್ಲಿ ಏನಾದ್ರೂ ಪೊಲೀಸ್ ಒಬ್ರು ರೈಟರ್ ಅಂತ ಇರ್ತಾರೆ, ಪ್ರತಿ ಸ್ಟೇಷನ್ ಒಬ್ರು ರೈಟರ್ ಅಂತ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ, ಬರವಣಿಗೆ ಮಾಡ್ಕೊಂತಾರೆ. ಬರವಣಿಗೆ ಮಾಡ್ಕೊಂಡ್ಮೇಲೆ ಅದನ್ನ ನಿಮಗೆ ಓದಿ ಹೇಳ್ತಾರೆ. ನೀವು ಸುಮ್ಮನೆ ಏನೋ ಭಾಳ ಸಲ ಕೇಳ್ತಾ ಇರ್ತೀವಿ ಕ್ರಿಮಿನಲ್ ಕೇಸ್, ಸರ್ ಗೊತ್ತು, ಮಹೇಶ್ ಸರ್ ಚೆನ್ನಾಗಿ ಗೊತ್ತು, ಕ್ರಿಮಿನಲ್ ಕೇಸಲ್ಲಿ ಕೇಳ್ತಾ ಇರ್ತೀವಿ, ನಿಮ್ಗೆ ಏನ್ ಗೊತ್ತಿಲ್ಲಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋದೆ, ಪೊಲೀಸರು ಸೈನ್ ಮಾಡಿದ್ರು, ಸೈನ್ ಮಾಡಿ ಅಂತ ಕೇಳ್ತೀವಿ, ಎಸ್ ಅಂತ ಪಾಪ.